ಸೊ ಇವಾಗ ನೋಡಿ, ಇದು ನನ್ನ ಸ್ಮಾಲ್ ಮತ್ತಂದರೆ ಕ್ಯೂಟ್ non model kitchen ಎಷ್ಟೊಂದು ಚೆನ್ನಾಗಿ ಹೊಳಿತಾ ಇದೆ, ನೋಡ್ಬೋದಾ? ನೋಡಿ, ನಿಮಗೆ ಹೆಂಗೆ ಅನ್ನಿಸ್ತಾ ಅಂತ ಖಂಡಿತ ಕಮೆಂಟ್ ಮಾಡಿ. ನೋಡಿ, ಇಲ್ಲಿ ಕೂಡ ಚೆನ್ನಾಗಿ ಕ್ಲೀನ್ ಮಾಡಿದ್ದೀನಿ. ಇಲ್ಲಿ ನೋಡಿ, ಈ ಹ್ಯಾಕನ್ನು ನೀವು ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಯಾಕಂದರೆ ಅಲ್ಲಿ ಆಯಿಲ್ ಬಾಟಲ್ ಇದೆಯಲ್ಲ, ಅಲ್ಲಿ ಅಲ್ಲಿ ಆಯಿಲ್ ಚೆನ್ನಾಗಿ ಹತ್ಕೊಂತಂದ್ರೆ ಎಲ್ಲ ಪೂಜೆ ಕೂಡ ಆಗಿದೆ. ಇವತ್ತು ಶ್ರಾವಣ ಸ್ಟಾರ್ಟ್ ಆಗುತ್ತೆ ಇನ್ನೊಂದು ವಾರಲ್ಲಿ. ಅದಕ್ಕಾಗಿ ಇವತ್ತು ಮನೆ cleaning ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ನಾನು ಕೌದಿ ಮತ್ತಂದರೆ ಇದು ಶೋಕೇಸ್ cleaning ಎಲ್ಲಷ್ಟು ಮಾಡ್ಕೊಂಡಿದ್ದೀನಿ. ಇವಾಗ ಜಸ್ಟ್ kitchen cleaning ಮಾಡ್ಕೋಬೇಕು. ಸೊ ಅದಕ್ಕಾಗಿ ನಾನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ನಮ್ಮ ಸ್ವಂತ ಮನೆ ಇಲ್ಲ ಫ್ರೆಂಡ್ಸ್, ಇದು ಬಾಡಿಗೆ ಮನೆ ಇದೆ. ಅಂದರೆ ರೆಂಟಲ್ಲಿ ಇರ್ತೀವಿ. ಯಾಕಂದರೆ ಇಲ್ಲಿ ಜಾಬ್ ಆದ ಕಾರಣ ಇಲ್ಲೇ ನಾವು ರೆಂಟಲ್ಲಿ ಇರ್ತಾ ಇದ್ದೀವಿ. ಅಲ್ಲಿ ನಮ್ಮ ಸಗರ್ ಕಡೆ ಸ್ವಂತ ಮನೆ ಇದೆ. ಸೊ ಅದಕ್ಕಾಗಿ ಇಲ್ಲಿ ಕಿಚನ್ ಅಷ್ಟೊಂದು ಪರ್ಫೆಕ್ಟಾಗಿಲ್ಲ. ಸೊ ಹೆಂಗಿದೆ ಅಲ್ಲೇ ಅಡ್ಜಸ್ಟ್ ಮಾಡ್ಕೊತಾ ಇದ್ದೀನಿ. ಪ್ಲಸ್ ಅದಕ್ಕೆ ನಾನು ಎಕ್ಸೆಪ್ಟ್ ಮಾಡ್ಕೊಂಡು ಚೆನ್ನಾಗಿ ಬ್ಯೂಟಿಫುಲ್ ಇಡಬೇಕು ಅಂತ ಅನ್ಕೊಂಡಿನಿ. ಸೊ ನೋಡ್ಕೊಂಡು ಬರೋಣ. ಸೊ ಫ್ರೆಂಡ್ಸ್, ಇದು ನನ್ನ ಕಿಚನ್ ಇದೆ. ಇಲ್ಲಿ ಈ ಥರ ಇದೆ, ನೋಡ್ಬೋದಾ? ಪ್ಲಸ್ ಈ ಕಡೆ ಈ ಥರ ಇದೆ. ಇವಾಗ ಇಲ್ಲಿ ಏನಿದೆ ಅಲ್ಲ ಫ್ರೆಂಡ್ಸ್, ಇಲ್ಲಿ ವಾಷಿಂಗ್ ಮಷಿನ್ ಇಟ್ಟಿದ್ದೀವಿ. ಇಲ್ಲಿ ಲಾಂಡ್ರಿ ಬಾಕ್ಸ್ ಅಂತಾರಲ್ಲ, ಈ ಥರ ಇಟ್ಟಿದ್ದೀನಿ. ಇಲ್ಲಿ ಒಂದು ಉಳ್ಳಾಗಡ್ಡಿ ಪುಟ್ಟೆ ಅಂತ ಮಾಡಿದ್ದೆ. ಇದು ಉಳ್ಳಾಗಡ್ಡಿ ಪುಟ್ಟೆ ಪ್ಲಸ್ ಬೆಳ್ಳುಳ್ಳಿ ಪುಟ್ಟೆ ಎರಡು ಕೂಡ ಇದರಲ್ಲಿ ಮಾಡಿದ್ದೀನಿ. ಇದು ಕೂಡ ನಾನು ಫ್ಲಿಪ್ಕಾರ್ಟಲ್ಲಿ ತರಿಸಿದೆ. ಇದು ನಾನು ಅಡುಗೆ ಮಾಡೋಕೆ ತಗೋತೀನಿ, ಆ ನೀರಿದೆ. ಸೊ ಇದು ಫಿಲ್ಟರ್ ನೀರು ಬಾಟಲ್ ಇದೆ. ಇದು ಸಣ್ಣದು ಶೆಲ್ಫ್ ಟೈಪ್, ಅಂದರೆ ಸ್ವಲ್ಪ ನನಗೆ ಏನು ಸ್ನ್ಯಾಕ್ಸ್ ಇಡೋಕೆ ಇಲ್ಲಿ ಕೆಳಗಡೆ ಸ್ನ್ಯಾಕ್ಸ್ ಇಡ್ತಿರ್ತೀನಿ, ಮೇಲೆ ಜಸ್ಟ್ ಕಪ್ ಇಡ್ತಿರ್ತೀನಿ. ಸಣ್ಣ ಪ್ಲೇಟ್ ಮತ್ತಂದ್ರೆ ದೊಡ್ಡ ಪ್ಲೇಟ್ ಇಡೋಕೆ ಗ್ಲಾಸ್ ಇಡೋಕೆ ಮಾಡಿದೆ. ಪ್ಲಸ್ ಇಲ್ಲಿ ಏನಿರುತ್ತೆಲ್ಲ ನಾನು ಇಲ್ಲೇ ಸಿಕ್ಸೋದು, ಯಾಕಂದರೆ ಪ್ಲೇಸ್ ತುಂಬ ಸಣ್ಣದಿದೆ. ಸೊ ಅದಕ್ಕಾಗಿ ಈ ಥರನೇ ಅಡ್ಜಸ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ದೊಡ್ಡ ದೊಡ್ಡ ಪಾತ್ರೆ ಎಲ್ಲ ಇಲ್ಲಿ ಇಟ್ಟಿರ್ತೀನಿ. ಇವು ತೊಳೆದಿವ್ ಪಾತ್ರೆ ಇದಾವೆ ಫ್ರೆಂಡ್ಸ್. ಸೊ ಇದು ನನ್ನ ಗ್ಯಾಸ್ ಕಟ್ಟೆ ಇದೆ. ಈ ಥರ ನಾನು ಎಲ್ಲ ಕಾಳ ಕಡಿ, ಇದು ಸ್ಟೆಪ್ ಏನಿದೆಲ್ಲ ಇಲ್ಲೆಲ್ಲನೂ ಕಾಳ ಕಡಿ ಸ್ಟೆಪ್ ಇದೆ. ಇದೇನಿದೆ ಬ್ಯಾಳೆ ಮಸಾಲೆ ಈ ಥರ ಮಾಡಿದ್ದೀನಿ. ಆ, ಮತ್ತಂದ್ರೆ ಇಲ್ಲಿ ಮಸಾಲೆ ಇದ್ದಾವೆ, ಇಲ್ಲಿ ಬ್ಯಾಳೆ ಮತ್ತಂದ್ರೆ ಇವೆಲ್ಲ ಉಪ್ಪು ಖಾರ ಮಸಾಲೆ ಇದೆ. ಸೊ ಈ ಕಡೆ ಸಕ್ಕರೆ ಚಾಯಪತ್ತಿ ಈ ಥರ ಇಟ್ಕೊಂಡಿದ್ದೀನಿ. ಇಲ್ಲೇನಿದೆ ಬಿಸ್ಕಿಟ್ ಮತ್ತೆ ಸ್ನ್ಯಾಕ್ಸ್, ಇಲ್ಲಿ ರೈಸ್ ಐಟಮ್ ಇದಾವೆ. ಸೊ ಅಲ್ಲಿ ಮಿಕ್ಸಿ ಮತ್ತಂದ್ರೆ ಲಾಸ್ಟ್ ಏನಿದಾವಲ್ಲ ಜಾಸ್ತಿ ಕ್ವಾಂಟಿಟಿ ಏನಿರುತ್ತಲ್ಲ ಅದ್ರಾಗೆ ಇಟ್ಟಿದ್ದೀನಿ. ಸೊ ಅಲ್ಲಿ ಹಪ್ಪಳ, ಶಾಂಗೆ, ಕುರುಡಿ ಎಲ್ಲ ವರ್ಷ ಪೂರ್ತಿ ಏನೇನು ಬೇಕೋ ಅದರಲ್ಲಿ ಇಟ್ಟುಕೊಂಡಿದ್ದೀನಿ. ಸೊ ಈ ಥರ ಇದೆ. ಸೊ ಇವಾಗ ಇದೇ cleaning ಮಾಡಬೇಕು ಫ್ರೆಂಡ್ಸ್. ಇವಾಗ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನನ್ನ cleaning. ಇನ್ನೂ ಸ್ವಲ್ಪ ಬಾಂಡೆ ಕೂಡ ತಿಕ್ಕೋಬೇಕು. ಸೊ ಈ cleaning ಮಾಡುವಾಗ ಹೆಂಗೋ ಧೂಳು ಬೀಳುತ್ತೆ ಅಂತ ಇನ್ನೂ ತಿಕ್ಕೊಂಡಿಲ್ಲ. ಸೊ ಇವಾಗ ತಿಕ್ಕೋತೀನಿ ಎಲ್ಲಷ್ಟು cleaning ಮಾಡಿ.
ಇಲ್ಲಿ ಏನಿದೆಯಲ್ಲ ಫ್ರೆಂಡ್ಸ್, ಇಲ್ಲಿ ಎಣ್ಣೆ ತುಪ್ಪ ಐಟಮ್ ಇಡ್ತೀನಿ. ಅದಕ್ಕಾಗಿ ತುಂಬಾನೇ ಅಂದರೆ ಆಯ್ಲಿ ಆಯ್ಲಿ ಆಗುತ್ತೆ. ಸೊ ನಾನು ಈ ಥರ ಪೇಪರ್ಸ್ ಇಡ್ತಾ ಇದ್ದೀನಿ, ಅಂದರೆ ಆಯ್ಲಿ ಆಗೋದಿಲ್ಲ, ಏನಿದ್ರು ಇಲ್ಲೇ ಅಂಟ್ಕೊಳ್ಳುತ್ತೆ. ಈ ಥರ ನಾನು ಇಲ್ಲಿ ಒಂದು ಪೇಪರ್ ಇಡ್ತಾ ಇದ್ದೀನಿ ಫ್ರೆಂಡ್ಸ್, ನೋಡ್ತಾ ಇದ್ದೀರಾ. ಇವಾಗ ಚೆನ್ನಾಗಿ ನಾನು ಇದಕ್ಕೆ ಒರೆಸ್ಕೊಂಡಿದ್ದೀನಿ. ಇವಾಗ ಈ ಥರ ನೀಟಾಗಿ ಪೇಪರ್ ಇಟ್ಟಿದ್ದೀನಿ. ಇವೆಲ್ಲ ಐಟಮ್ಸ್ ಇನ್ನೊಂದ್ಸಲ ನಾನು ಡಬ್ಬಿ ಎಲ್ಲ ಚೆನ್ನಾಗಿ ತೊಳ್ಕೊಂಡು ಬಿಡ್ಬಿಡ್ತೀನಿ, ಇಲ್ಲ ಅಂದರೆ ಚೆನ್ನಾಗಿ ಒರೆಸ್ಕೊಂಡು ಕ್ಲೀನ್ ಮಾಡ್ಕೋತಿದ್ದೀನಿ. ಇದರಲ್ಲಿ ನಾನು ಉಪ್ಪಿನಕಾಯಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಇದು ಮಾವಿನಕಾಯಿ, ಸಾರಿ ನಿಂಬೆಕಾಯಿ ಉಪ್ಪಿನಕಾಯಿ ಇದೆ. ಇದರಲ್ಲಿ ಏನಿದೆಯಲ್ಲ ಫ್ರೆಂಡ್ಸ್, ಚೆನ್ನಾಗಿ ಚಾಯ್ ಪತ್ತಿ ಇಟ್ಟಿದ್ದೀನಿ. ನನಗೆ ಇದು ಮತ್ತಂದರೆ ಶುಗರ್ ಅಂದರೆ ಸಕ್ಕರೆ ಡಬ್ಬೆ ತುಂಬ ಅಂದರೆ ತುಂಬ ಇಷ್ಟ. ತುಂಬ ಕ್ಯೂಟ್ ಇದ್ದಾವೆ. ನನಗೆ ಸ್ಮಾಲ್ ಸ್ಮಾಲ್ ಸಾಮಾನುಗಳು ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ನಾನು ಆಲ್ಮೋಸ್ಟ್ ಸ್ಮಾಲ್ ಸಾಮಾನು ಜಾಸ್ತಿ ಇಟ್ಟಿರ್ತೀನಿ. ನನಗೆ ಮದುವೆಗೆ ಸಿಕ್ಕಿದ್ದು ತುಂಬ ದೊಡ್ಡ ದೊಡ್ಡ ಸಾಮಾನಿದ್ದಾವೆ. ಸೊ ನಾನು ನನ್ನ ಸಲುವಾಗಿ ಸಣ್ಣ ಅಂತ ನಾನು ನನ್ನ ಸಲುವಾಗಿ ಪರ್ಚೇಸ್ ಮಾಡ್ಕೊಂಡಿದ್ದೀನಿ. ತಗೋರಿ. ಇವಾಗ ನೋಡಿ ಎಷ್ಟು ಚಂದ ಕ್ಲೀನ್ ಕಾಣ್ತಾ ಇದೆ. ಇದೊಂದು ಸ್ಮಾಲ್ ತುಪ್ಪದ ಕೀಟ್ಲಿ ಇದೆ ಫ್ರೆಂಡ್ಸ್. ಸೊ ನೋಡಿ ಇಷ್ಟೊಂದು ಕ್ಯೂಟ್ ಇದೆ, ನೋಡ್ಬೋದಾ ನೀವು? ನಾನು ಇದು ಕೂಡ ಸ್ಟೋರಲ್ಲಿ ತೊಗೊಂಡೀನಿ. ಬಟ್ ಇದು ನನಗೆ ಎಣ್ಣೆದು ಚೂರು ಇಷ್ಟ ಇಲ್ಲ, ಯಾಕಂದರೆ ತುಂಬ ಆಯಿಲಿ ಆಗುತ್ತೆ. ನಾವೊಂದು ಎಣ್ಣೆ ಸಲುವಾಗಿ ಒಂದು ಪ್ಲಾಸ್ಟಿಕ್ ಬಾಟಲ್ ಒಂದು ಪರ್ಚೇಸ್ ಮಾಡಬೇಕು ಕಿಚನ್ ಸಲುವಾಗಿ, ನೋಡಬೇಕು.
ಸ್ವಲ್ಪ ಹೊಲಸಾಗಿದೆ, ಸೊ ಅದಕ್ಕೆ ತಿಕ್ಕೋಬೇಕು. ನೆಕ್ಸ್ಟ್ ಟೈಮ್ ತಿಕ್ಕೋತೀನಿ ಫ್ರೆಂಡ್ಸ್. ಇವಾಗ cleaning ಮಾಡಿ ಲಾಸ್ಟ್ ಅದು ಸ್ವಲ್ಪ ಎಣ್ಣೆ ತಕ್ಕೊಂಡು ತಿಕ್ಕೊಂಡು ಬಿಡ್ತೀನಿ. ಇದರಲ್ಲಿ ಎಲ್ಲ ಮಸಾಲೆಗಳು ಇಟ್ಟಿದ್ದೀನಿ, ನೋಡ್ಬೋದಾ? ಲಾಸ್ಟಲ್ಲಿ ಇಡ್ತಾ ಇದ್ದೀನಿ ಈ ಥರ. ಈ ಡಬ್ಬೆ ಅಂದರೆ ಇದರಲ್ಲಿ ಹುಂಚಿ ಖಾರ ಇದೆ ಫ್ರೆಂಡ್ಸ್, ನಿಮಗೆ ಗೊತ್ತಿರಬೇಕು ಹುಂಚಿ ಖಾರ ಅಂದರೆ ಈ ಥರ ಇರುತ್ತೆ. ನಮ್ಮ ಮನೆಯಲ್ಲಿ ಹುಂಚಿ ಖಾರ ಎಲ್ಲರೂ ತುಂಬ ಇಷ್ಟಪಟ್ಟು ಉಣ್ತಾರೆ. ಸೊ ಈ ಥರ ಇದು ಒಂದು ಸ್ಟೆಪ್ ಕಂಪ್ಲೀಟ್ ಆಗಿದೆ. ಇದೇ ಥರ ಎಲ್ಲ ಸ್ಟೆಪ್ ಕಂಪ್ಲೀಟ್ ಮಾಡ್ತೀನಿ. ಹೇ ಫ್ರೆಂಡ್ಸ್, ಇವಾಗ ನೋಡ್ಬೋದು ಎಷ್ಟೊಂದು ಕ್ಲೀನಾಗಿ ಆಗಿದೆ ಕಿಚನ್. ಫೈನಲಿ ಫಿನಿಶ್ ಆಗಿದೆ ಎಲ್ಲಷ್ಟು. ಚೆನ್ನಾಗಿ ಕ್ಲೀನ್ ಕೂಡ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಮಿಂಚ್ತಾ ಇದೆ. ತುಂಬ ಅಂದರೆ ತುಂಬ ರಿಲ್ಯಾಕ್ಸ್ ಅನ್ನಿಸ್ತಾ ಇದೆ. ಫೈನಲಿ ಡನ್ ಆಗಿದೆ ಇದು ವರ್ಕ್ನು. ಇದರಲ್ಲಿ ಏನಿದೆ ಅಲ್ಲ ಫ್ರೆಂಡ್ಸ್, ಇದರಲ್ಲಿ ನಾನು ಬಾಂಡೆ ತಿಕ್ಕೋ ಸಾಬನ್ ಮತ್ತಂದರೆ ಅದು ಖಾತಾ ಪ್ಲಸ್ ಅದು ಪಿತಾಂಬ್ರಿ ಎಲ್ಲಷ್ಟು ಇದರಲ್ಲಿ ಇಟ್ಟಿದ್ದೀನಿ. ಯಾಕಂದರೆ ಬಿಗ್ ಇದೆ, ಚೆನ್ನಾಗೆ ಕುಂಡಿರ್ತವೆ, ಅದಕ್ಕಾಗಿ ನೋಡ್ಬೋದಾ ನೋಡಿ. ಈ ಥರ ನಾನು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ತಿಕ್ಕೊಂಡು ಪೇಪರ್ಸ್ ಹಾಕ್ಕೊಂಡು ರೆಡಿ ಮಾಡಿದ್ದೀನಿ. ಸೆಕೆಂಡ್ ಏನಿದೆ ಅಂದರೆ ಫ್ರಿಜ್ ಒರೆಸೋಬೇಕು, ಟಿ ವಿ ಒರೆಸೋಬೇಕು, ಮತ್ತಂದರೆ ಲಾಸ್ಟ್ ಬಾಂಡೆ ತಿಕ್ಕೊಂಡು ಕಟ್ಟೆ ಕೂಡ ಕ್ಲೀನ್ ಮಾಡ್ಕೋಬೇಕು. ಇದು ಎಲ್ಲಷ್ಟು ಆಯ್ತಂದರೆ ಆಲ್ಮೋಸ್ಟ್ ನಂದೆಲ್ಲ ಫಿನಿಶ್ ಆಗುತ್ತೆ. ಯಾಕಂದರೆ ಇವಾಗ ಟೂ ಡೇಸ್ ಆಯಿತು ನಾನು ಕ್ಲೀನ್ ಮಾಡ್ತಾಯಿದ್ದೀನಿ. ಶೂಟ್ ಮಾಡೋದು ಆಲಿಲ್ಲ, ಯಾಕಂದರೆ ಅವು ಹೆವಿ ವರ್ಕ್ ಇದ್ದು, ಪ್ಲಸ್ ನಾನು ಒಬ್ಬಳೇ ಇದ್ದೆ, ಅದಕ್ಕಾಗಿ ಜಾಸ್ತಿ ಶೂಟ್ ಮಾಡೋದಾಗಲಿಲ್ಲ. ಆರೋಗ್ಯ ಕೂಡ ನೆಗಡಿ ಬಂದಿದೆ, ಜಾಸ್ತಿ ಸಪೋರ್ಟ್ ಮಾಡ್ತಾ ಇಲ್ಲ, ಅದಕ್ಕಾಗಿ ನಾನು ಅವಳಿಗೆ ಕರ್ಕೊಂಡು ಮಾಡೋದಲ್ಲಿ ಆಗಲಿಲ್ಲ. ಬಟ್ ಇವತ್ತು ಚೆನ್ನಾಗಿ ಮಲ್ಕೊಂಡಿದ್ದಾಳೆ, ಅದಕ್ಕೆ ನಾನು ಒಂದು ಸ್ವಲ್ಪ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದನ್ನು. ಕಿಚನ್ ಅಂದರೆ ತುಂಬ ಚೆನ್ನಾಗಿ, ಕಿಚನ್ ಅಂದರೆ ಎಲ್ಲ ಹೆಣ್ಮಕ್ಳಿಗೆ ಬೆಸ್ಟ್ ಪಾರ್ಟ್ ಇರುತ್ತೆ. ಯಾಕಂದರೆ ಅವರು ಜಾಸ್ತಿ ಟೈಮ್ ಕೊಡೋದೇ ಅಲ್ಲೇ. ಅದಕ್ಕಾಗಿ ಕಿಚನಲ್ಲಿ ಕ್ಲೀನ್ ಇದ್ದರೆ ಯಾವಾಗಲೂ ಮನಸ್ಸಿಗೆ ಶಾಂತಿ ಕೊಡುತ್ತೆ. ಸೊ ನಿಮಗೆ ಹೆಂಗೆ ಅನ್ನಿಸ್ತೆ ಅಂತ ಕಮೆಂಟ್ ಮಾಡಿ. ಇವಾಗ ನೋಡ್ತಾ ಇದ್ದೀರಾ, ಇದನ್ನು ಕಿ ಎಷ್ಟೊಂದು ಮಿಸಿ ಮಿಸಿ ಆಗಿದೆ. ಸೊ ಇದು ಕೂಡ ನಾನು ಕ್ಲೀನ್ ಮಾಡ್ಕೋಬೇಕು. ಇವಾಗ ಸೆಕೆಂಡ್ ಇದೆ, ಕ್ಲೀನ್ ಮಾಡ್ಕೋತೀನಿ. ಆಮೇಲೆ ಏನಿದೆಲ್ಲ ಕಟ್ಟೆ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಫೈನಲ್ ಮಾಡ್ಕೋತೀನಿ. ಇವಾಗ ಇದಕ್ಕೆ ನಾನು ಸರಿಯಾಗಿ ಮಾಡಬೇಕು ಫ್ರೆಂಡ್ಸ್. ಇಲ್ಲಿ ನಾನು ಜಾಸ್ತಿ ಪ್ಲೇಟ್ ಮತ್ತಂದರೆ ಚಿಕ್ಕ ಚಿಕ್ಕ ಪ್ಲೇಟ್ ಅಂದರೆ, ಯಾಕಂದರೆ ಈ ಶೆಲ್ಫಲ್ಲಿ ಚಿಕ್ಕ ಚಿಕ್ಕ ಪ್ಲೇಟ್ ಕುಂದ್ರೋದಿಲ್ಲ. ಸೊ ಅದಕ್ಕಾಗಿ ಪ್ಲೇಟ್ಸ್ ಏನಿದೆ ಒಂದು ಸೈಡ್ ಇಟ್ಕೋತಾ ಇದ್ದೀನಿ ಈ ಥರ. ಈ ಚಿಕ್ಕ ಚಿಕ್ಕ ಪ್ಲೇಟ್ ಒಂದು ಕುಂದಿರ್ತಿದ್ರೆ ತುಂಬ ಚೆನ್ನಾಗಿ ಅನಿಸ್ತಿತ್ತು. ಯಾಕಂದರೆ ಸ್ಪೇಸ್ ಕೂಡ ತುಂಬಾ ತುಂಬ ಕಡಿಮೆ ಇದೆ. ಪ್ಲಸ್ ನಾನು ಇನ್ನೊಂದು ಏನೋ ಐಟಮ್ ಇಟ್ಟರೆ ಅದರಲ್ಲಿ ಜಾಗ ಆಗೋದಿಲ್ಲ. ಸೊ ನನ್ನ ಪಾತ್ರೆ ಕೂಡ ತುಂಬ ಹೆಚ್ಚಿಗಾಗಿದ್ದಾವೆ. ಸೊ ಈ ಥರ ನೋಡಿ, ಇದು ಕೂಡ ಕ್ಲೀನ್ ಆಗಿದೆ. ಇವಾಗ ಇದು ಕ್ಯಾರಿ ಬ್ಯಾಗ್ ಕಟ್ತಾ ಇದ್ದೀನಿ. ಒಂದೊಂದು ಟೈಮಲ್ಲಿ ಎಮರ್ಜೆನ್ಸಿಯಲ್ಲಿ ಕೆಲಸ ಇರೋದಿಲ್ಲ, ಅವಾಗ ತುಂಬಾ ಈ ಥರ ವರ್ಕ್ ಆಗುತ್ತೆ.
ನೋಡಿ ಫ್ರೆಂಡ್ಸ್, ಎಲ್ಲಷ್ಟು ನಾನು ತೆಕ್ಕೊಂಡಿದ್ದೀನಿ, ಜಾಸ್ತಿ ಏನು ಇಡೋದಿಲ್ಲ ಇಲ್ಲಿ. ಸೊ ಈ ಜಾಗ ತುಂಬ ಕ್ಲೀನ್ ಇರುತ್ತೆ, ಪಾತ್ರೆಗಳು ಜಾಸ್ತಿ ಇರೋದಿಲ್ಲ. ಇಲ್ಲಿ ದೊಡ್ಡ ಪ್ಲೇಟ್ ಅಂದರೆ big plate, small plate, cups and glass ಇಲ್ಲಿ ಹೆಂಗೂ ಕುಂಡಿರ್ತವೆ. ಸೊ ಇದೊಂದು ಇದೊಂದು ಖಾಲಿ ಇರುತ್ತೆ ಅಂತ ಈ ನಾನು ಸಣ್ಣ ಸಣ್ಣ ಕ್ಲೋತ್ ಇರುತ್ತೆಲ್ಲ, ಅಂದರೆ ನಾವು ಮಸಿ ಬಟ್ಟೆ ಅಂತೀವಿ, ಇಲ್ಲ ಅಂದರೆ ಚಪಾತಿ ಮೇಲೆ ಮುಚ್ಚೋಕ್ಕೆ ಅಂತ ಬೇಕಾಗಿರುತ್ತೆ, ರೊಟ್ಟಿ ಮೇಲೆ. ಸೊ ಈ ಥರ ಇದು ಕೂಡ ಈ ಕಡೆ ಈ ಸೈಡಲ್ಲಿ ಇಡ್ತಾ ಇದ್ದೀನಿ. ಇದು ಏನಿದೆ ಅಂದರೆ ಇದು ಒಂದು ಕೆರಬೆಗಲ್ಲಿ ಆಗಬೇಕು, ಯಾಕಂದರೆ ಯಾವ ಇದನ್ನು ಕೂಡ ತುಂಬ ವರ್ಕ್ ಆಗುತ್ತೆ. ಸೊ ಇದು ನಾನು ಜೋಳ ಇಲ್ಲ ಗೋಧಿ ಬಿಕ್ಸ್ಕೊಂಬರ್ತೀನಲ್ಲ ಫ್ರೆಂಡ್ಸ್, ಅವಾಗ ನನಗೆ ಈ ಸ್ಮಾಲ್ ಸ್ಮಾಲ್ ದಾರ ತುಂಬ ಹೆಲ್ಪ್ ಆಗುತ್ತೆ. ಇದು ಕೂಡ ಈ ಥರ ನಾನು ಕೆರಗಲ್ಲಿ ಹಾಕಲ್ಲಿ ಇಲ್ಲಿ ಇಟ್ಕೋತಾ ಇದ್ದೀನಿ. ಇಲ್ಲಿ ಬ್ರೆಡ್ ಇದೆ, ಇದು ಫ್ರಿಜ್ಜಲ್ಲಿ ಇಡ್ತೀನಿ ಫ್ರೆಂಡ್ಸ್. ಇದು ಮ್ಯಾಗಿ ಇದೆ ಫ್ರೆಂಡ್ಸ್. ನಾವು ಮನೇಲಿ ಜಾಸ್ತಿ ಮ್ಯಾಗಿ ತಿನ್ನೋದಿಲ್ಲ, ಬಟ್ ಭೂಮಿಕಾಗೆ ತುಂಬಾ ಮ್ಯಾಗಿ ಇಷ್ಟ. ಸೊ ಅದಕ್ಕಾಗಿ ಮ್ಯಾಗಿ ತರಬೇಕಾಗುತ್ತೆ. ಅವಳು ತುಂಬ ಹಠ ಮಾಡ್ತಾಳೆ. ಇದೇ ಇದು ಲೆಮನ್ ಕ್ವೆಂಡೆಟ್ಸ್ ಇದ್ದಾವೆ. ಇನ್ನು ನಾವು ಡೈಲಿ ಸ್ವಲ್ಪ ತಿಂತೀವಿ, ಡೈಲಿ ತಿಂತೀವಿ. ಭೂಮಿಕಾ ಕೂಡ ಟಿಫಿನಲ್ಲಿ ತೊಗೊಂಡು ಹೋಗ್ತಾಳೆ. ಇವಾಗ ಈ ಸೈಡೆಲ್ಲ ಚೆನ್ನಾಗಿ ಅನ್ನಿಸ್ತಾ ಇದೆ. ಈ ಕ್ಯಾರಿ ಬ್ಯಾಗ್ ಸೈಡ್ ತುಂಬಾ ವಿಚಿತ್ರ ಅನ್ನಿಸ್ತಾ ಇದೆ. ಸೊ ಇದು ಕೂಡ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. cleaning ಅಂದರೆ ತುಂಬಾ ಬೋರಿಂಗ್ ಅನ್ನಿಸುತ್ತೆ, ಬಟ್ ನಾವು cleaning ಆದಮೇಲೆ ನೋಡ್ತೀವಲ್ಲ, ಅದು ತುಂಬ ಎಕ್ಸೈಟ್ಮೆಂಟ್ ಮತ್ತಂದರೆ ತುಂಬ ಮನಸ್ಸಿಗೆ ಶಾಂತಿ ಕೊಡುತ್ತೆ. ಬಟ್ cleaning ಮಾಡೋ ತ ಮಾಡೋಕ್ಕೆ ಹೋಗೋ ತನಕನೂ ಬೇಸರ ಆಗುತ್ತೆ, ಬಟ್ cleaning ಮಾಡುವಾಗ ಬೇಸರ ಆಗೋದಿಲ್ಲ. ಸೊ ಸ್ಟಾರ್ಟ್ ಮಾಡೋದು ದೊಡ್ಡ ಮುಖ್ಯ ಇರುತ್ತೆ. ಇದು ನನ್ನ ಪಡ್ಡಿನ ಮನೆ ಇದೆ ಫ್ರೆಂಡ್ಸ್. ಇದು ಈ ಸೈಡಲ್ಲಿ ಹಚ್ಚೋಣ. ಇದು ವೇಸ್ಟ್ ಆಗಿದೆ ಚೂರು ಇಲ್ಲಿ ಸ್ವಲ್ಪನೇ ಫೇಸ್ ಇರೋ ಕಾರಣ ನನಗೆ ತುಂಬ ಕನ್ಫ್ಯೂಷನ್ ಇರುತ್ತೆ, ಈ ಸ್ವಲ್ಪ ಎಲ್ಲಿರಬೇಕು ಎಲ್ಲಿಡಬೇಕು ಅಂತ. ಬಟ್ ಇದು ನಾನು ಇಲ್ಲಿ ಮೇಲ್ಗಡೆ ಇಡ್ತೀನಿ. ಇದೇನಿದೆಲ್ಲ ಫ್ರೆಂಡ್ಸ್, ಇದು ಒಂದು ಸ್ವಲ್ಪ ಬೇರೆ ಕಡೆ ಇಡ್ತೀನಿ. ಸೊ ಇದ್ರ ಜಾ ಅಂದರೆ ಪ್ಲೇಸ್ ಏನಿದೆಲ್ಲ ಅದು ಶಿಫ್ಟಿಂಗ್ ಮಾಡುತ್ತೇನೆ. ಇವಾಗ ನೋಡಿ ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಅನ್ನಿಸ್ತಾ ಇದೆ. ಸೊ ಅಷ್ಟೇ ಸಿಂಪಲ್ಲಾಗಿರುತ್ತೇನೆ ಫ್ರೆಂಡ್ಸ್ ಕಿಚನ್, ಜಾಸ್ತಿ ಏನು ಹೆವಿ ಏನೂ ಇಡೋದಿಲ್ಲ. ಸೊ ಇವಾಗ ರಿಲ್ಯಾಕ್ಸ್ ಅನ್ನಿಸ್ತಾ ಇದೆ, ಅದು ಕೂಡ ಕ್ಲೀನಾಗಿದೆ. ಇವಾಗ ಈ ಜಾಗ ಕೂಡ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಇಲ್ಲಿ ನಾನು ಜಸ್ಟ್ ಅಂದರೆ ದೊಡ್ಡ ದೊಡ್ಡ ಪಾತ್ರೆ ಅಷ್ಟೇ ಇರೋದು, ಯಾಕಂದರೆ ಇಲ್ಲಿ ಚೆನ್ನಾಗಿ ಕುಂಡಿರ್ತವೆ ಅದಕ್ಕಾಗಿ. ಸೊ ಇವೆಲ್ಲ ಹೊರಗಡೆ ತಗೊಂಡು ಒಂದ್ಸಲ ಇಲ್ಲಿ ಕೂಡ ಕ್ಲೀನ್ ಮಾಡ್ಕೊತೀನಿ ಫ್ರೆಂಡ್ಸ್.
ಈ ಕುಕ್ಕರ್ ಇದೆ ಅಲ್ಲ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್ ಎಷ್ಟೊಂದು ಡರ್ಟ್ ಆಗಿದೆ ಇದು. ತುಂಬ ಅಂದರೆ ತುಂಬಾ ಡರ್ಟ್ ಆಗಿದೆ. ಸೊ ಇದನ್ನು ಕೂಡ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಬಟ್ ಇದು ಕ್ಲೀನ್ ಮಾಡ್ಕೋವಾಗ ಈ ಪಾತ್ರೆ ಕೂಡ ತಕ್ಕೊಂಡು ಬಿಡ್ತೀನಿ, ಯಾಕಂದರೆ ಅಲ್ಲಿ ಕೂಡ ಇಲ್ಲ ಅಂದರೆ ಡರ್ಟ್ ಆಗುತ್ತೆ. ಇಲ್ಲಿ ಏನಿದೆಯಲ್ಲ ಫ್ರೆಂಡ್ಸ್, ಇಲ್ಲಿ ಕೆಂಪಿರುವೆ ಸಮಸ್ಯೆ ತುಂಬಾ ಆಗಿದೆ. ಇಲ್ಲಿ ಒಂದು ಸ್ವಲ್ಪ ಔಷಧ ಹಾಕಬೇಕು ಅಂದ್ಕೊಂಡಿದ್ದೀನಿ. ನೋಡಿ ಇವಾಗ ಕ್ಲೀನ್ ಆಗಿದೆ. ಇವಾಗ ಈ ಥರ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ನಾನು ಈ ಪಾತ್ರೆಗಳು ಇಡ್ತಾ ಇದ್ದೀನಿ. ಚಿಕ್ಕ ಚಿಕ್ಕ ಇರುವೆ ಸಮಸ್ಯೆ ತುಂಬಾ ಆಗಿದೆ. ಸೊ ಏನು ಮಾಡೋಕ್ಕೂ ಆಗೋದಿಲ್ಲ, ಯಾಕಂದರೆ ಎಲ್ಲಷ್ಟು ಮಾಡಿ ನೋಡಿದ್ದೀನಿ, ಅಂದರೂ ಕೂಡ ಏನು ಈ ಮನೇಲಿ ಚಿಕ್ಕ ಚಿಕ್ಕ ಇರುವೆ ಸಮಸ್ಯೆ ಇದೆ ಫ್ರೆಂಡ್ಸ್. ಇಲ್ಲ ಅಂದರೆ ಈ ಸ್ಮಾಲ್ ಏನಿದಾವಲ್ಲ ಅವು ತಕ್ಕೊಂಡು ಬಿಡ್ತೀನಿ, ಇಲ್ಲೇ ಇಟ್ಬಿಡ್ತೀನಿ. ಹೇಗೂ ಶೆಲ್ಫ್ ತುಂಬ ಖಾಲಿ ಇದೆ ಫ್ರೆಂಡ್ಸ್. ಸೊ ಒಂದು ಸ್ವಲ್ಪ ಪಾತ್ರೆ ಏನಿದೆಯಲ್ಲ ಅವೆಲ್ಲ ಶೆಲ್ಫಲ್ಲಿ ಇಟ್ಟಿದ್ದೀನಿ. ಇವು ತುಂಬಾ ಬಿಗ್ ಆಗುತ್ತವೆ. ಸೊ ಇವು ಕೂಡ ಇಟ್ಟಿದ್ದಾರೆ, ಇಲ್ಲಿ ಇಟ್ಕೊಂಡಿದ್ದೀನಿ. ಈ ಮಿಕ್ಸಿ ಜಾರ್ ಕೂಡ ಅಲ್ಲೇ ಇಟ್ಕೋತೀನಿ. ನೋಡಿ ಫ್ರೆಂಡ್ಸ್, ಇದು ಕೂಡ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದು ಇಲ್ಲಿ ಬೇಡ.
ನೋಡಿ, ಈ ಥರ ಇಟ್ಕೊಂಡಿದ್ದೀನಿ. ಇವಾಗ ಇದು ಕೂಡ ಕಂಪ್ಲೀಟಾಗಿ ಚೆನ್ನಾಗಿ ಅನ್ನಿಸ್ತಾ ಇದೆ. ಸೊ ಅದು ಕೂಡ ನೋಡೋಕ್ಕೆ ಅಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ. ಇವಾಗ ಕೆಳಗಿನ ಡಬ್ಬಿ ತಗೊಂಡು ಅದು ಕೂಡ ಕ್ಲೀನ್ ಮಾಡ್ಕೋತೀನಿ. ಸೊ ನೋ ಸೊ ಇವಾಗ ನೋಡಿ, ಇದು ನನ್ನ ಸ್ಮಾಲ್ ಮತ್ತಂದರೆ ಕ್ಯೂಟ್ non model kitchen ಎಷ್ಟೊಂದು ಚೆನ್ನಾಗಿ ಹೊಳಿತಾ ಇದೆ, ನೋಡ್ಬೋದಾ? ನೋಡಿ, ನಿಮಗೆ ಹೆಂಗೆ ಅನ್ನಿಸ್ತಾ ಅಂತ ಖಂಡಿತ ಕಮೆಂಟ್ ಮಾಡಿ. ನೋಡಿ, ಇಲ್ಲಿ ಕೂಡ ಚೆನ್ನಾಗಿ ಕ್ಲೀನ್ ಮಾಡಿದ್ದೀನಿ. ಇಲ್ಲಿ ನೋಡಿ, ಈ ಹ್ಯಾಕನ್ನು ನೀವು ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಯಾಕಂದರೆ ಅಲ್ಲಿ ಆಯಿಲ್ ಬಾಟಲ್ ಇದೆಯಲ್ಲ, ಅಲ್ಲಿ ಅಲ್ಲಿ ಆಯಿಲ್ ಚೆನ್ನಾಗಿ ಹತ್ಕೊಂತಂದ್ರೆ ಅಲ್ಲಿ ಡಾಕ್ ಕೊಂಡಿರುತ್ತೆ. ಸೊ ಆ ಥರ ನಾನು ಕ್ಯಾರಿಬ್ಯಾಗ್ ಹಾಕಿದ್ದೀನಿ, ಅಂದರೆ ಆಯಿಲ್ ಹತ್ತೋದಿಲ್ಲ. ನೀವು ಫಿಫ್ಟೀನ್ ಡೇಸ್ ಆಗೋಣ ಕ್ಯಾರಿಬ್ಯಾಗ್ ಚೇಂಜ್ ಮಾಡ್ಬೋದು. ನೋಡಿ, ಈ ಥರ ಚೆನ್ನಾಗಿ ಎಲ್ಲಷ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ತುಂಬ ಅಂದರೆ ತುಂಬ ರಿಲ್ಯಾಕ್ಸ್ ಆಗಿದೆ. ಟೂ ಅವರ್ಸ್ ಆಯಿತು ನನಗೆ ಇಷ್ಟೆಲ್ಲ ಮಾಡಬೇಕು. ಆದರೆ ಇವಾಗ ಚೀಲಾಗಿ ಕೊಂಡಿರ್ತೀನಿ ಫ್ರೆಂಡ್ಸ್. ಸೊ ಖಂಡಿತ ಕಮೆಂಟ್ ಮಾಡಿ ಹೆಂಗೆ ಅನ್ನಿಸ್ತಂತ. ಬಾಯ್.